ನರಿಯಂದಡ ಗ್ರಾಮ ಪಂಚಾಯಿತಿಯ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಮಕ್ಕಳ ಗ್ರಾಮಸಭೆಯು ಚೆಯ್ಯಂಡಾಣೆಯ ಸರ್ಕಾರಿ ಮಾದರಿ ಪ್ರಾಥಮಿಕ ಶಾಲೆಯಲ್ಲಿ ಯಶಸ್ವಿಯಾಗಿ ನಡೆಯಿತು. ಶಾಲೆಯ ಸಭಾಂಗಣದಲ್ಲಿ ಏರ್ಪಡಿಸಲಾದ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಅಧಿಕಾರಿ ಶೀಲಾ ಅಶೋಕ್ ಅವರು ಪಾಲ್ಗೊಂಡು ಮಾತನಾಡಿ, ಅಂಗನವಾಡಿ ಮತ್ತು ಶಾಲೆಗಳಲ್ಲಿ ವಿತರಿಸುವ ಪೌಷ್ಟಿಕಾಂಶಯುಕ್ತ ಆಹಾರವನ್ನು ವಿದ್ಯಾರ್ಥಿಗಳು ಪಡೆದುಕೊಂಡಾಗ ಮಾತ್ರ ಅಪೌಷ್ಟಿಕತೆಯಿಂದ ದೂರವಿರಲು ಸಾಧ್ಯ. ಅಲ್ಲದೆ ಸ್ಥಳೀಯವಾಗಿ ಸಿಗುವ ಆಹಾರ ಪದಾರ್ಥಗಳನ್ನು ದಿನನಿತ್ಯ ಬಳಸುವುದರಿಂದ ಉತ್ತಮ ಆರೋಗ್ಯವನ್ನು ಪಡೆದುಕೊಳ್ಳಬಹುದೆಂದರು.
ಅಂಶದ ಬಗ್ಗೆ ಮಾಹಿತಿಯನ್ನು ಕೊಡಬೇಕು ಅಂತಂದ್ರೆ ಪ್ರತಿ ನಮ್ಮ ಅಂಗನವಾಡಿಗಳಲ್ಲಿ ಇರ್ಬೋದು ಅಥವಾ ಶಾಲೆಗಳಲ್ಲಿ ಇರ್ಬೋದು, ನಿಮಗೆ ಪೌಷ್ಟಿಕ ಆಹಾರವನ್ನ ವಿತರಣೆ ಮಾಡ್ತಾರೆ. ಅಂದ್ರೆ ಪೌಷ್ಟಿಕ ಆಹಾರ ಅಂದ್ರೆ ನಮ್ಮ ಅಂಗನ ಶಾಲೆಗಳಲ್ಲಿ ಮಧ್ಯಾಹ್ನದ ಬಿಸಿ ಊಟ ಇದೆ, ಮತ್ತೆ ನಮ್ಮ ಅಂಗನವಾಡಿಗಳಲ್ಲೂ ಸಹ ಮಧ್ಯಾಹ್ನದ ಬಿಸಿ ಊಟವನ್ನ ವಿತರಣೆ ಮಾಡ್ತಾರೆ. ಈ ಪೌಷ್ಟಿಕ ಆಹಾರವನ್ನ ನಮ್ಮ ಮಕ್ಕಳು ಸರಿಯಾದ ಸಮಯದಲ್ಲಿ ಸರಿಯಾದ ಪ್ರಮಾಣದಲ್ಲಿ ಪಡ್ಕೊಂಡು, ಅಂದ್ರೆ ಸಮತೋಲನ ಆಹಾರವನ್ನ ಪಡ್ಕೊಂಡಾಗ ಮಾತ್ರ ಅವರು ಅಪೌಷ್ಟಿಕತೆಯಿಂದ ಹೊರಬರಲಿಕ್ಕೆ ಸಾಧ್ಯ ಅಂತ ನಾನು ಈ ಸಂದರ್ಭದಲ್ಲಿ ನಮ್ಮ ಮಕ್ಕಳಿಗೆ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ.
ನರಿಯಂದಡ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಪೆಮ್ಮಂಡ ಕೌಶಿ ಕಾವೇರಮ್ಮ, ಮಕ್ಕಳ ಘಟಕದ ಮೇಲ್ವಿಚಾರಕಿ ಸ್ವಾತಿ, ನರಿಯಂದಡ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ ಕೋಡಿರ ವಿನೋದ್ ನಾಣಯ್ಯ, ಅಭಿವೃದ್ಧಿ ಅಧಿಕಾರಿ ಆಶಾಕುಮಾರಿ, ಶಾಲಾ ಮುಖ್ಯ ಶಿಕ್ಷಕಿ ಪ್ರೇಮಕುಮಾರಿ, ಗ್ರಾಮ ಪಂಚಾಯಿತಿ ಸದಸ್ಯರು, ಅಂಗನವಾಡಿ ಆಶಾ ಕಾರ್ಯಕರ್ತೆಯರು, ಸ್ವಸಹಾಯ ಸಂಘ ಸಂಜೀವಿನಿ ಒಕ್ಕೂಟದ ಪದಾಧಿಕಾರಿಗಳು, ಸದಸ್ಯರು, ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಶಿಕ್ಷಕರು, ವಿದ್ಯಾರ್ಥಿಗಳು ಈ ಸಂದರ್ಭ ಪಾಲ್ಗೊಂಡಿದ್ದರು. KODAGU CHANNEL news, Zakariya Napoklu.
ಏನಾದ್ರೂ ಇದ್ರೆ ಕೇಳಿ ಮಕ್ಕಳಿಗೆ ಕೇಳಿದ್ದಾರೆ. ಈಗ ಪೌಷ್ಟಿಕ ಆಹಾರದ ಬಗ್ಗೆ ಲಕ್ಷ್ಮಿ ಮೇಡಮ್ ಅವರು ಹೇಳಿದ್ದಾರೆ, ಹಾಗೆ ಸ್ವಾತಿ ಮೇಡಮ್ ಅವರು ನಿಮ್ಮ ಹಕ್ಕುಗಳ ಬಗ್ಗೆ ಎಲ್ಲ ಮಾತಾಡಿದ್ದಾರೆ. ಏನೇ ಇದ್ರೂ ಕೂಡ ನಾವು ನಿಮ್ಮೊಂದಿದ್ದೀವಿ. ಸ್ವಾತಿ ಮೇಡಮ್ ಹೇಳಿದ್ರು, ಅಲ್ಲಿಗೆ ತಿಳಿಸಿ ಅವರ ಒಂದು ನಂಬರ್ ಈಗ ಹೇಳ್ದ ನಂಬರ್ಗೆ ಹತ್ತು ತೊಂಬತ್ತೆಂಟು ಈ ನಂಬರ್ಗೆ ಕಾಲ್ ಮಾಡಿ ಅಂತ ಹೇಳಿದ್ರು. ನೀವು ಅಷ್ಟು ಮುಂದುವರಿಲಿಕ್ಕೂ ನಿಮ್ಗೆ ಆಗದೆ ಹೋದ್ರು ನಾವು ಎಲ್ಲರೂ ನಿಮ್ ಜೊತೆಲಿದ್ದೀವಿ. ನಮ್ಮ ನಂಬರ್ ಎಲ್ಲಿ ಬೇಕಾದ್ರೂ ಸಿಗುತ್ತೆ, ನಾವು ಹೇಳ್ಕೊಡ್ತೀವಿ. ನೀವು ಬಂದು ನಿಮ್ಮ ಸಮಸ್ಯೆಗಳನ್ನು ನಮ್ಮ ಮುಂದೆ ಹೇಳ್ಕೊಳ್ಬೋದು. ಯಾರಿಗೆ ಏನೇ ತೊಂದರೆ ಇರ್ಲಿ, ಮನೆಯಲ್ಲಿ ತೊಂದರೆ ಅಲ್ಲ, ಶಾಲೆಯಲ್ಲಿ ತೊಂದರೆ, ಟೀಚರ್ಸ್ಗಳಿಂದ ತೊಂದರೆ, ಏನೇ ಇದ್ರೂ ಕೂಡ
ಚರ್ಚಿಸಿ ಬಗೆಹರಿಸೋಸ್ಕರ ಈ ಮಕ್ಕಳ ಗ್ರಾಮ ಸಭೆಯನ್ನ ಮಾಡಲಾಗ್ತದೆ. ಮಕ್ಕಳ ಗ್ರಾಮ ಸಭೆಯಲ್ಲಿ ಮಕ್ಕಳ ವಿಷಯ ಚರ್ಚೆ ಮಾಡುದು ಅಂದ್ರೆ ಬರೇ ಶಾಲೆಗೆ ಬರುವ ಮಕ್ಕಳು ಅಂತ ಅಲ್ಲ, ಮತ್ತೆ ಮಕ್ಕಳ ಗ್ರಾಮ ಸಭೆಗೆ ಬಂದ ಮಕ್ಕಳ ಸಮಸ್ಯೆ ಅಂತಲ್ಲ, ಅದು ಬಿಟ್ಟು ಪಂಚಾಯತಿಯ ಅಂಡರ್ಗೆ ಬರುವ ಪ್ರತಿಯೊಂದು ಮಕ್ಕಳು ಶಾಲೆಗೆ ಬರಲಿ ಬರದಿರಲಿ, ಹದಿನೆಂಟು ವರ್ಷದ ಒಳಗಿನ ಮಕ್ಕಳ ಎಲ್ಲಾ ಮಕ್ಕಳ ಸಮಸ್ಯೆನ ಬಗೆಹರಿಸಕ್ಕೋಸ್ಕರ ಈ ಮಕ್ಕಳ ಗ್ರಾಮ ಸಭೆಯನ್ನ ನಡೆಸಲಾಗ್ತದೆ.
ಮಕ್ಕಳಲ್ಲಿನ ಪೌಷ್ಟಿಕತೆಯ ಬಗ್ಗೆ ಎಲ್ಲ ಮಾಹಿತಿಯನ್ನು ನೀಡಿದ್ದಾರೆ. ಅದನ್ನು ನಾವು ಪಾಲಿಸೋದು ನಮ್ಮ ಕರ್ತವ್ಯ ಆಗಿದೆ. ಪಿ ಡಿ ಒ ಮೇಡಮ್ ಅವರು ಸ್ವಲ್ಪ ಸರಿ ಮಾಡಿಕೊಡ್ಬೇಕು ಅಂತ ಕೇಳ್ಕೊತೀನಿ.
ನಾಯಕಿಯಾದಂತಹ ಕುಮಾರಿ ಹರ್ಷಿತಾ ಎಂ ಬಿ ಅವರಿಗೆ ಎಲ್ಲರ ಪರವಾಗಿ ಹೃತ್ಪೂರ್ವಕ ವಂದನೆಗಳನ್ನು ಸಲ್ಲಿಸುತ್ತೇನೆ.
ಹಾಗೆ ನಮ್ಮ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದಂತಹ ಶ್ರೀಮತಿ ಕೌಶಿಕ ಅವರಮ್ಮನವರಿಗೂ ನಾನು ಹೃತ್ಪೂರ್ವಕವಾದ ವಂದನೆಗಳನ್ನು ಸಲ್ಲಿಸ್ತೇನೆ. ನಮ್ಮ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರಾದಂತಹ ಶ್ರೀ ಕೋಡಿರ ವಿನೋದ್.